ಈಗ ಇಂದಿನ ಪತ್ರಿಕೆಗಳ ಇಣುಕು ನೋಟ. ಗುಂಪು ಕೃಷಿ ಮಾಡಿ ಉತ್ಪಾದನಾ ವೆಚ್ಚ ಕಡಿತಗೊಳಿಸಿ ಆದಾಯ ವೃದ್ಧಿ ಕಡೆ ಗಮನಹರಿಸಿ ರೈತರಿಗೆ ಮೋದಿ. ಆರ್ ಎಸ್ ಎಸ್ ಚಟುವಟಿಕೆ ನಿಷೇಧ ಕುರಿತು ತಮಿಳುನಾಡು ಮಾದರಿ ಪರಿಶೀಲನೆ ಸಿಎಂ, ಅಧ್ಯಯನ ಮಾಡಲು ಸಿಎಸ್ಗೆ ಸೂಚನೆ. ಪಿಎಫ್ ಹಿಂಪಡೆಯುವ ನಿಯಮ ಸರಳ, ನೌಕರರ ಭವಿಷ್ಯನಿಧಿ ಸಂಘಟನೆಯ ಧರ್ಮದರ್ಶಿಗಳ ಮಂಡಳಿಯ ತೀರ್ಮಾನ. ಎರಡು ವರ್ಷದ ಇಸ್ರೇಲ್ ಗಾಜಾ ಯುದ್ಧಕ್ಕೆ ತೆರೆ, ಹಮಾಸ್ನಿಂದ ಎಲ್ಲ ಇಪ್ಪತ್ತು ಒತ್ತೆಯಾಳು ಹಸ್ತಾಂತರ. ಎರಡನೇ ಟೆಸ್ಟ್ ಸರಣಿ ಜಯದ ಹೊಸ್ತಿಲಲ್ಲಿ ಭಾರತ. ವಿಂಡೀಸ್ ಎರಡನೇ ಇನ್ನಿಂಗ್ಸ್ನಲ್ಲಿ ಮುನ್ನೂರ ತೊಂಬತ್ತು, ಭಾರತಕ್ಕೆ ಗೆಲ್ಲಲು ನೂರ ಇಪ್ಪತ್ತೊಂದು ರನ್ ಗುರಿ. ಇವು ಇಂದಿನ ಪತ್ರಿಕೆಗಳ ಪ್ರಮುಖ ಸುದ್ದಿ. ಉಳಿದಂತೆ ವಿವಿಧ ಜಿಲ್ಲೆಗಳಿಗೆ ಇಂದಿನಿಂದ ಹದಿನೇಳರವರೆಗೆ ಕೇಂದ್ರ ಹಣಕಾಸು ಸಚಿವೆ ಭೇಟಿ. ಕಲ್ಯಾಣ ಕರ್ನಾಟಕದಲ್ಲಿ ನಾಲ್ಕು ದಿನ ನಿರ್ಮಲಾ ಸಂಚಾರ. ಪ್ರತಿ ತಿಂಗಳು ಕರಾವಳಿ ಜೀವ ನದಿಗಳ ನೀರಿನ ಮಾದರಿ ಪರೀಕ್ಷೆ, ಮಾಲಿನ್ಯ ನಿಯಂತ್ರಣ ಮಂಡಳಿ ಅಧ್ಯಕ್ಷ ನರೇಂದ್ರ ಸ್ವಾಮಿ ಮಾಹಿತಿ. ದೀಪಾವಳಿಗೆ ಎರಡು ಸಾವಿರದ ಐನೂರು ಹೆಚ್ಚುವರಿ ಬಸ್ ವ್ಯವಸ್ಥೆ. ಅಕ್ಟೋಬರ್ ಹದಿನೇಳರಿಂದ ಇಪ್ಪತ್ತರವರೆಗೆ ಕೆಎಸ್ಆರ್ಟಿಸಿ ವಿಶೇಷ ಬಸ್ಗಳ ವ್ಯವಸ್ಥೆ. ಟ್ರಾಫಿಕ್ ಸಿಗ್ನಲ್ ಕೌಂಟ್ ಡೌನ್ ಫೋನ್ನಲ್ಲೇ ಲಭ್ಯ. ಮ್ಯಾಪಲ್ಸ್ ಆಪ್ ಪರಿಚಯಿಸಿದ ಸಂಚಾರಿ ಪೊಲೀಸರು. ನಗರದ ನೂರ ಅರವತ್ತೊಂಬತ್ತು ಜಂಕ್ಷನ್ಗಳಲ್ಲಿ ಅಳವಡಿಕೆ. ಜಪಾನ್ ಓಪನ್ ಸ್ಕ್ವಾಷ್, ಕನ್ನಡತಿ ಜೋಶ್ನಾ ಚಾಂಪಿಯನ್.